ಉಪನಿರ್ದೇಶಕರು ಕೈಮಗ್ಗ ಮತ್ತು ಜವಳಿ ಇಲಾಖೆ ಬಾಗಲಕೋಟ್ ಮತ್ತು ಶ್ರೀ ಅನ್ನಪೂರ್ಣೇಶ್ವರಿ ಸೇವಾ ಸಂಸ್ಥೆ ಇಳಕಲ್ ಇದರ ಆಶ್ರಯದಲ್ಲಿ ಫಲಾನುಭವಿಗಳು ಎರಡುನೂರ ನಲವತ್ತಾರು ಮಂದಿ ಆ, ನಿವೇಶನದ ಸಲುವಾಗಿ ಆ, ಆ, ಹಣವನ್ನು ಕೊ- ತುಂಬಿರುತ್ತಾರೆ. ವಿಷಯ ವಿಷಯ ಇಳಕಲ್ ಪಟ್ಟಣ ವಸತಿ ರಹಿತ ನೇಕಾರರಿಗೆ ಗೋನಾಳ್ ಎಸ್ ಬಿ ಗ್ರಾಮದ ಕೈಮಗ್ಗ ಮತ್ತು ಜವಳಿ ಇಲಾಖೆಯ ಅನ್ನಪೂರ್ಣೇಶ್ವರಿ ಸೇವಾ ಸಂಸ್ಥೆ ಇಳಕಲ್ ಇವರ ಸಂಯುಕ್ತ ಆಶ್ರಯದಲ್ಲಿ ಜಮೀನು ಖರೀದಿಸುವ ಕುರಿತು ವಿಷಯದಂತೆ ಇಳಕಲ್ ಪಟ್ಟಣದ ವಸತಿ ರಹಿತ ನೇಕಾರರಿಗೆ ಗೋನಾಳ್ ಎಸ್ ಬಿ ಗ್ರಾಮದ ಹತ್ತಿರ ಶ್ರೀ ತಿಮ್ಮನಗೌಡ ಬಸನಗೌಡ ಗೌಡರ್ ಇವರ ಕುಟುಂಬಕ್ಕೆ ಸಂಬಂಧಪಟ್ಟ ರಿಜಿಸ್ಟರ್ ನಂಬರ್ ನಲವತ್ತಾರು ಒನ್ ಬಿ ಒನ್ ನಲವತ್ತಾರು ಬಿ ಒನ್ ಬಿ ಎರಡು ನಲವತ್ತಾರು ಒಂಬತ್ತು ಎಕರೆ ಐದು ಗುಂಟೆ ಜಮೀನನ್ನು ಗುರುತಿಸಲಾಗಿದೆ. ನೇಕಾರರ ವಾಸಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ನೇಕಾರರ ಯಾದಿಯನ್ನು ಸಿದ್ಧಪಡಿಸಲಾಗಿರುತ್ತದೆ. ಸದರಿ ಜಮೀನನ್ನು ಖರೀದಿಸಲು ಮತ್ತು ನಿವೇಶನಗಳನ್ನು ಅಭಿವೃದ್ಧಿಪಡಿಸಲು ನೇಕಾರರಿಗೆ ತಲಾ ಇಪ್ಪತ್ತು ಸಾವಿರ ರುದಂತೆ ನೀಡಲು ನಿರ್ಧರಿಸಲಾಗಿತ್ತು. ಈ ಪೈಕಿ ತಾವು ನೀಡಬೇಕಾದ ಹತ್ತು ಸಾವಿರ ರುಗಳನ್ನು ನೀಡಿದ್ದು, ಬಾಕಿ ಉಳಿದ ಮೊತ್ತ ರೂಪಾಯಿ ಹತ್ತು ಸಾವಿರ ರುಗಳನ್ನು ನೀಡಬೇಕಾಗಿರುತ್ತದೆ. ಈಗ ನೇಕಾರರು ನೀಡಿದ ಒಂದು ಕಂತಿನ ಮೊತ್ತದಲ್ಲಿ ಐದು ಎಕರೆ ಐದು ಗುಂಟೆ ಜಮೀನು ಜಮೀನನ್ನು ಖರೀದಿಸಲಾಗಿರುತ್ತದೆ. ಬಾಕಿ ಉಳಿದ ನಾಲ್ಕು ಎಕರೆ ಜಮೀನು ಖರೀದಿಸಲು ಹಣ ಅವಶ್ಯಕತೆ ಇರುತ್ತದೆ. ಆದ್ದರಿಂದ ಹದಿನೈದು ದಿನಗಳ ಒಳಗಾಗಿ ಬಾಕಿ ಉಳಿದ ಮೊತ್ತವನ್ನು ಬ್ಯಾಂಕಿಗೆ ಭರಿಸಲು ಈ ಮೂಲಕ ಕೋರಲಾಗಿದೆ. ಒಂದು ವೇಳೆ ಹದಿನೈದು ದಿನಗಳೊಳಗಾಗಿ ಭರಿಸದಿದ್ದಲ್ಲಿ ತಮ್ಮನ್ನು ಯಾದಿಯಿಂದ ತಿರಸ್ಕರಿಸಲಾಗುವುದು.
ಆಮೇಲಿಂದ ಅವ್ರ ಏನ್ ಹೇಳಿದ್ರಿ, ಕಂದಗಲ್ ರೋಡಿಗೆ, ಆಮೇಲೆ ನೀಲಕಂಠೇಶ್ವರ ಪ್ಲಾಟ್, ಇವೆಲ್ಲ ಹೆಂಗ ಅವ್ರು ಪ್ಲಾಟ್ ಮಾಡ್ಬಿಟ್ಟು ಕೊಟ್ಟಿವಿ ನಾವು, ಅದೇ ತರ ನಿಮ್ಗೂ ಪ್ಲಾಟ್ ಕೊಡ್ತೀವಿ ಅಂದ್ಮೇಲೆ ಕೆಲವೊಬ್ರು ಮನೆ ಕೆಲಸ ಮಾಡಿ ದುಡ್ಡು ಕೊಟ್ಟದವ್ರ ಅದಾರ್ರಿ ಅದ್ರಾಗ. ಆಮೇಲೆ ನೇಕಾರ್ಕೆ ನೇಕಾರ ಜನರ ಬಗ್ಗೆ ಎಲ್ರಿಗೂ ಗೊತ್ತಿದ್ದಿದ್ದೇ ಐತ್ರಿ, ಜಾಸ್ತಿ ಲಾಭ ಇರಲ್ಲ, ಹತ್ತತ್ತು ರೂಪಾಯಿಗೂ ಕಷ್ಟ ಇರ್ತೈತೆ ಅಂತದ್ದು ಅವ್ರು ತಂದು ಕಟ್ಟ್ಯಾರ್ರಿ. ಇವ್ರು ಹದಿನೈದು ವರ್ಷ ಆಯ್ತು ಓಡಾಡ್ಸಕತ್ತು, ನಾವು ಹದಿನೈದು ವರ್ಷದಿಂದ ಬೆನ್ನತ್ತೀವ್ರಿ. ಕೇಳ್ದಂಗಿಲ್ಲ. ಅವ್ರ ಏನ್ ಹೇಳ್ತಾರ, ಇವತ್ತಾಗತ್ತ ನಾಳೆ ಆಗತ್ತ ಸರ್, ಆ ಊರಾಗ ಅದಾರ ಈ ಊರಾಗ ಅದಾರ ಅಂತಿದ್ರಿ. ಸರ್ ಬಂದಾಗ ಸರಿ ಕೇಳಿದ್ರ ಇಪ್ಪತ್ತೈದ್ ಸಾವಿರ ಏನ್ ಅಮೌಂಟ್ ಕಟ್ರಿ, ಅದಕ್ಕಷ್ಟೇ ನಾವು ಜವಾಬ್ದಾರಿ, ಹೆಚ್ಚಿಂದ ಕೊಡಲ್ಲ ಅಂತಾರ. ಈಗ ಅದೇ ಪ್ಲಾಟ್ ಖರೀದಿ ಮಾಡಿ ನಮ್ಗ್ ಕೊಟ್ಬಿಟ್ರೆ ಸಮಸ್ಯೆನ ಬರೋದಿಲ್ರಿ.
ಎಂಬತ್ ಸಾವಿರ ಕಟ್ಟದವ್ರು ನಾವ್ ಎಲ್ಲಿ ಹೋಗ್ಬೇಕು ನೋಡ್ರಿ ಸರ್. ಮತ್ತೆ ಹ್ಮ್ ಹಿಂಗ ಮಾತಾಡ್ತಾರ್ರಿ, ಬರೀ ಅಂಗಡಿ ಹೋದ್ರೆ ಎದಕ್ ಬರ್ತಾರ ನೀವ್ ಅಂಗಡಿಗೆ ಅಂತಾರ.
ನಾವು ಒಂದ್ ಲಕ್ಷ ಇಪ್ಪತ್ತೈದ್ ಸಾವಿರ ಕಟ್ಟಿವ್ರಿ. ನಮಗುನು ಏ ದೊಡ್ಡನಗೌಡನ್ ಕಡೆ ಹೋಗ್ಯಾವ, ಬೆಂಗಳೂರ್ಗ್ ಹೋಗ್ಯಾವ, ಹಕ್ಕು ಪತ್ರ ಬರ್ತಾವು.
ಬರೇ ಇದನ್ನ ಹೇಳ್ಯಾರ್ರಿ ಸರ್.
ಮೂರ್ ಸರಿ ಅಡ್ಡಾಡಿವ್ರಿ ನಾವು ಸಿದ್ದರಾಮಯ್ಯ ಮನಿಗೆ. ನಾವ್ ಹಕ್ಕು ಪತ್ರ ಕೊಡ್ತೀವಿ, ನಿಮ್ ಮನಿಗ್ ಬಂದ್ ಕೊಡ್ತೀವಿ ಅಂತ ಹೇಳ್ಯಾರಿ ನಮಗುನು.
ನಾವ್ ಸುಮ್ನೆ ಮನ್ಯಾಗ ಕುಂತೀವ್ರಿ ಸರ್, ಅವ್ರ ಕೆಲಸ ಮಾಡಿ ಅಂತ ಮಾಡ್ತಾರ ಇಲ್ಲ ಅಂತಂದು ನಾವ್ ರೊಕ್ಕ ತುಂಬಿದ್ದು ಒಂದ್ ಹತ್ತು ವರ್ಷ
ಈ ಸದ್ಯ ಇಪ್ಪತ್ ಸಾವಿರ ರೂಪಾಯಿ ಕೊಡ್ರಿ, ಈ ಸದ್ಯ ಇಪ್ಪತ್ ಸಾವಿರ ಕೊಡ್ರಿ, ನಾಳೆ
ಈಗ ಅವ್ರು
ಆಗಿಲ್ರಿ.
ನಿಮ್ಗ ಹಕ್ಪತ್ರ ಕೊಡ್ತೀವಿ ಅಂತ ಹೇಳ್ಯಾರ.
ಹೊಲ ಮಾರಿದ್ದನ್ನ ಗೊತ್ತಾಗೈತಿ,
ನಾವು ಮ- ಅಲ್ರಿ, ನಾವು ಮನ್ಯಾಗ ಕುಂತೀವ್ರಿ ಕೆಲಸ ಮಾಡ್ಕೊಂತ. ಸೊಸೈಟಿಯರ್ ಬಂದ್ ನಮಗ ಇಲ್ಲ ಈ ನಿನ್ ಜಗದ್ ಕೆಲಸ ಮಾಡಾಕತ್ತೀವಿ ಅಂತಂದ್ ಮನಿಗ್ ಬಂದ್ ಫೋಟೋ ತಗ್ಸ್ಕೊಂಡ್ ಹೋಗ್ಯಾರಿ ಹೆಣ್ಮಕ್ಳದ.
ಎಲ್ಲಾರ್ದು ತಗ್ಸ್ಕೊಂಡಾರ್ರಿ.
ಮತ್ ನಾವ್ ನಂಬಿವ್ರಿ ಅಷ್ಟ.
ಎಲ್ಲಾರ್ ಮನಿಗೂ ತಗ್ಸ್ಕೊಂಡ್ ಹೋಗ್ಯಾರಿ.
ನಮ್ ಮಾಡಕತ್ತಾರಂತ ಆ ವಿ- ಆ ವಿಶ್ವಾಸ ಮೇಲೆ ನಂಬಿವಿ ನಾವು.
ಆಮೇಲೆ ಇವ್ರ ಮೂರ್ ಜನ ಏನೈತಿ, ಸಿದ್ದು ರಾಯಬಾಗಿ, ಆಮೇಲೆ ಸುರೇಶ್ ಗುಳೇದು, ಆ, ಇವ್ರೆಲ್ರು ಏನ್ ಮಾಡ್ಯಾರ್ರಿ, ಒಂದ್ ಲಕ್ಷ ಇಪ್ಪತ್ತೈದು, ಒಂದ್ ಲಕ್ಷ ಮೂವತ್ತು, ದೀಡ್ ಲಕ್ಷ ತನ ಅಮೌಂಟ್ ತುಂಬ್ಕೊಂಡಾರ್ರಿ. ಆಮೇಲೆ ಅದ್ರಲ್ಲಿ ರಿಸಿಪ್ಟ್ ಕೊಟ್ಟಿದ್ ಮಾತ್ರ ಇಪ್ಪತ್ತೈದು ಸಾವಿರ ರೂಪಾಯಿದ್ ಮಾತ್ರ ಕೊಟ್ಟಾರ್ರಿ ಅವ್ರು. ಹೆಚ್ಚಿನ ದುಡ್ಡು ಏನೈತಿ ತಾವು ಬಳಕೆ ಮಾಡ್ಕೊಂಡಾರ್ರಿ.
ಈಗಿದ್ರ ನಾವು
ಅವ್ರ ಸೌಜಿಯರ ಅಂಗಡಿಗೆ ಕರೆದು ಪ್ಲಾಟ್ ನಂಬರ್ ಕೊಟ್ಟಾರ್ರಿ. ಚೀಟಿ ಹಾರಿಸ್ತಾರಲ್ರಿ, ಆ ತರ ಚೀಟಿ ಹಾರಿಸಿ ಚೀಟಿ ಹಾರಿಸಿ ನಮ್ದು ಪ್ಲಾಟ್ ನಂಬರ್ ಕೊಟ್ಟಾರ್ರಿ. ಇಷ್ಟೆಲ್ಲ ಮಾಡಕತ್ತಿದ್ರು ನಾವು ನಂಬಿವಿ ಅವ್ರಿಗೆ ಮಾಡ್ತಾರಂತಂದ್. ಆದ್ರ ಅವ್ರ ಒಳಗ್ ಒಳಗ್ ಏನು ಕೆಲಸ ಮಾಡಿಲ್ರಿ ಅವ್ರು.
ಕೊಟ್ಟಾರ ಸರಿ, ತಿರುಗಿ ಹದಿನೈದು ಹದಿನಾರು ವರ್ಷ ಮ್ಯಾಲ ಆತು.
ಎರಡ್ ಸಾವಿರದ ಹತ್ತರೊಳಗ ತುಂಬಿವ್ರಿ ನಾವ್ ರೊಕ್ಕ ತುಂಬಿದ್ದ ನಾವ್.
ಹಿಂಗತ್ತೆ ಮೋಸ ಮಾಡಿ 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 ನಮ್ಮನ್ನ ಎಲ್ಲಾರ್ನು ಅನ್ಯ ರೊಕ್ಕ ತಿಂದ್ಬಿಟ್ಟಾರ್ರಿ ಸರ್.
ಎರಡ್ ಸಾವಿರದ ಹತ್ತರೊಳಗ ತುಂಬಿವಿ ನಾವಂತ್ರ.
ನಮಗೇನು ಇದು ಮಾಡವಲ್ರು.
ಎರಡು ಸಾವಿರದ ಹತ್ತರೊಳಗೆ ಮೆಂಬರ್ ಆಗಿದ್ವಿ. ಹನ್ನೊಂದು ಹನ್ನೆರಡರಲ್ಲಿದ್ದ ಫಲಾನುಭವಿಗಳಿಗೆ ತುಂಬಿಸ್ಕೊಳಂಥ ಚಾನ್ಸಸ್ ನಮ್ಮ ಹತ್ರ ಇತ್ತು. ನಮ್ಮ ಯಜಮಾನರು ಓಡಾಡ್ತಿದ್ರು, ಇವರೆಲ್ಲರೂ ಮೂರು ಜನ ಸೇರಿ. ಆಮೇಲೆ ನಾವು ಹೊಲಕ್ಕೆ ದುಡ್ಡು ಕೊಡಬೇಕಾದಾಗ ನಮಗೆ ಒಂದು ಎರಡು ಮೂರು ವರ್ಷ ಆಗಿತ್ತು. ದುಡ್ಡು ಕೊಡೋಕೆ ಅಡ್ಜಸ್ಟ್ ಆಗಲಿಲ್ಲ. ಸರ್ ಏನು ಹೇಳಿದ್ರು, ಯಾರೋ ಇರಲಿ ಎಲ್ಲೇ ಇರಲಿ ದುಡ್ಡು ತುಂಬಿಸ್ಕೋರಿ ಅಂತ ಹೇಳಿದ್ರು. ನಾವು ಪರಸ್ತಾಳ ಜನರಿಗೆ ದುಡ್ಡು ತುಂಬಿಸ್ಕೊಂಡು ಅನುಮತಿ ಕೊಟ್ಟಿದ್ರು. ಮಾಹಿತಿ ಕೊಟ್ಟಿದ್ದಕ್ಕೆ ನಾವು ಪರಸ್ತಾಳ ಜನರು ತುಂಬಿಕೊಂಡಿದ್ವಿ. ಆಮೇಲೆ ಎರಡು ವರ್ಷ ಆದಮೇಲೆ ಎರಡು ಸಾವಿರದ ಹದಿನಾಲ್ಕು ಹದಿನೈದು ಒಳಗೆ ಇಲ್ಲ, ಪರಸ್ತಾದವ್ರಿಗೆ ನಾವು ಕೊಡಬಾರ್ದು ರೂಲ್ಸು, ಇದ್ದೂರವ್ರಿಗೆ ಕೊಡಬೇಕು ನೇಕಾರ ಜನರಿಗೆ ಅಂತ ಮಾಹಿತಿ ಕೊಟ್ಟರು. ಮತ್ತು ಅವ್ರು ಬಂದು ಇವ್ರಿಗೆ ಹೇಳಿದ್ರು, ಇಲ್ರಿ ಅವರ ಮತ್ತು ಯಾರಿಗೂ ಬರಂಗಿಲ್ಲ ಪರಸ್ತಾದವ್ರಿಗೆ, ಇರ್ಕಲ್ ಮಂದಿಗೆ ಇದ್ದವ್ರಿಗೆ ಕಾರ್ಡ್ ತೊಗೊಂಡು ಜಾಗ ಕೊಡು ಅಂತೇಳಿ. ಪರಸ್ತಾದವ್ರು ಅಷ್ಟರೊಳಗನೆ ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ರು. ಇಪ್ಪತ್ತೈದು ಸಾವಿರ ರೂಪಾಯಿ ತುಂಬಾಕ, ಐದು ಹತ್ತು ಸಾವಿರ ರೂಪಾಯಿ ಅಡ್ಡಾಡಕ, ಇವೆಲ್ಲ ಓಡಾಡ್ಲಿಕ್ಕೆ. ನಾವೇನು ಯಾರು ಸಂಘದ ವತಿಯಿಂದ ಹನ್ನೊಂದು ಜನನೂ ಒಂದು ರೂಪಾಯಿನೂ ನಾವು ಹಾಕಿದಾರಲ್ಲ. ಎಲ್ಲರೂ ನಾವು ಜನರ ಫಲಾನುಭವಿಗಳ ಮೇಲಿನ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಹಿಂಗೆ ಇಸ್ಕೊಂಡು ನಾವು ಸ್ವಚ್ಛತಾ ಮಾಡ್ಕೊಂತ ಬಂದವರು. ಆಮೇಲೆ ನಮ್ಮ ಯಜಮಾನ್ರಿಗೆ ಎರಡು ಸಾವಿರದ ಹದಿನಾರು ಹದಿನೇಳನೇ ವಯಸ್ಸಿನಾಗ ಪಾರ್ಸಿ ಹೊಡೆದೋತ್ರಿ. ಮತ್ತು ಪರಸ್ತಾದವ್ರು ಇಲ್ಲ ಅಂದಾಗ ಅವಾಗ ಅಲ್ಲಿ ಜನ ಎದ್ದು ಬಂದರು, ಇಲ್ರಿ ಮತ್ತೆ ನಿಮ್ಮ ಯಜಮಾನ್ರಿಗೆ ಪಾರ್ಸಿ ಆಗ್ಬಿಟ್ಟೈತಿ, ನಾವೆಲ್ಲ ಪರಸ್ತಾದವರು, ನಮ್ಗೆ ದುಡ್ಡು ಕೊಡ್ರಿ ನಾವು ಅಂದ್ರು. ಅವಾಗ ನಾವು ಮತ್ತೆ ಇಲ್ಲಿ ಬಂದು ಸದಸ್ಯರು ಕೇಳಿದ್ವಿ, ಇಲ್ರಿ ನೀವೇನಿಲ್ಲ ಅದೇನೈತಿ ನಿಮ್ಮ ಕಡೆಯವ್ರು ಯಾರು ಇದ್ರು ಸದಸ್ಯರು ಬಂದು ನೀವು ಹಾಕ್ಸೋ ಅಂತ ಹೇಳಿದ್ರು. ನಮ್ಮ ಕಡೆಲಿಂದ ರಾಜಕೀಯ ಜನದಾಗಿಂದ ಆಮೇಲೆ ಅವ್ರು ಕಟ್ಕೊಂಡು ಫಲಾನುಭವಿಗೆ ತೊಗೊಂಡು ಬಂದ್ವಿ. ತೊಗೊಂಬಂದ ತಕ್ಷಣ ಈ ಇವರು ನಲ್ವತ್ತು ಸಾವಿರ ಕೊಟ್ಟವ್ರು ಇವ್ರು ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ಕೇಳಿದ್ರು. ಇವ್ರ ಹತ್ರ ಒಂದು ಲಕ್ಷ ಇಪ್ಪತ್ತು ಸಾವಿರ ಇಸ್ಕೊಂಡು ಇವ್ರಿಗೆ ಒಂದು ಲಕ್ಷ ಎಪ್ಪ ಎಂಬತ್ತು ಸಾವಿರ ರೂಪಾಯಿ ನಾವು ಕೊಟ್ಟಿದ್ದೈತಿ, ಇದ್ದಿದ್ದು ಹೇಳ್ತೀನಿ. ಆಮೇಲೆ ಅಡ್ಡಾಡ್ಲಿಕ್ಕೆ ಅದಕ್ಕೇನೈತಲ್ಲ ಸಂಘದ ವತಿಲಿಂದ ನಾವು ಹಾಕಿ ನಮ್ಗೆ ಪಾವತಿ ಕೊಟ್ಟಿದ್ರು. ಅನ್ನಪೂರ್ಣೇಶ್ವರಿ
ಅನ್ನಪೂರ್ಣೇಶ್ವರಿ ಸೇವಾ ಸಂಸ್ಥೆ ಅಭಿವೃದ್ಧಿ.
ಅನ್ನಪೂರ್ಣೇಶ್ವರಿ ಸೇವಾ ಸಂಸ್ಥೆ.
ಈಗ ನೀವು ಸದಸ್ಯರಿಲ್ಲ ಅದಕ್ಕೆ?
ಸದಸ್ಯರವ್ರು ಇಲ್ರಿ, ಈಗ ಹೊಸಬ್ರು ಎಲ್ಲರಿಗೂ ಲಿಸ್ಟ್ ಐತ್ರಿ, ಎಲ್ಲರಿಗೂ ಕೊಟ್ಟ. ನಾವೇನು ದುಡ್ಡು ಹೆಚ್ಚಿಗೆ ತಗೊಂಡವ್ರಿಗೆ ಯಾರಿಗೆ ನಮ್ ಕಡೆ ಪೌತಿ ಕೊಟ್ಟಿಲ್ಲ ಅನ್ಬೇಕು, ಎಲ್ಲರಿಗೂ ಪೌತಿ ಕೊಟ್ಟ. ಫಸ್ಟ್ ಏನು ಸ್ಲಿಪ್ ಕೊಟ್ಟಿದ್ರಲ್ಲ ಆ ಪೌತಿ ಪ್ರಕಾರ ಎಲ್ಲರಿಗೂ ಅದಾವ.
ಈಗ ಅವ್ರ ಏನ್ ದುಡ್ಡು ಕೊಟ್ರಲ್ರಿ, ನೀವು ಸಂಘದ ವತಿಯಿಂದ ರಿಸಿಪ್ಟ್ ಕೊಟ್ರು ಏನು ವೈಯಕ್ತಿಕ ರಿಸಿಪ್ಟ್ ಕೊಟ್ರು?
ಏ ಇಲ್ರಿ ಸರ್, ಸಂಘದ ವತಿಯಿಂದ ಕೊಟ್ಟಿದ್ದಾರೆ, ಜಾಯಿಂಟ್ ಅಕೌಂಟಿಗೆ.
ಅದು ಜಾಯಿಂಟ್ ಅಕೌಂಟ್ ಐತ್ರಿ. ನಮ್ಮ ಸಾಹೇಬ್ರದು ನಮ್ದು ಜಾಯಿಂಟ್ ಐತ್ರಿ, ಅದ ಜಾಯಿಂಟ್ಗೆ ತುಂಬಿಸಿವಿ ರೊಕ್ಕ.
ನಿಮ್ ಸಾಹೇಬ್ರು ಸಂಘದಾಗ ಅದಾರ್ರಿ?
ಹೌದ್ರಿ.
ಇಲ್ಲ, ಜ- ನಮ್ಮ ಸಾಹೇಬ್ರ ಸಂಘ ಇಲ್ಲ, ಅಂದ್ರೆ
ಜಾಯಿಂಟ್
ಈಗ ಅವ್ರಿಗೆ ನಿಮ್ಗೆ ಅಲ್ಲ, ನಮ್ ಕಡೆ ಒಂದ್ ಸ್ವಲ್ಪ ಅವ್ರು ಸುಳ್ಳು ಮಾಹಿತಿ ಕೊಡಕತ್ತಾರ.
ಬಾಸ್ಮುಖಿ ಜಾಯಿಂಟ್ ಅದಾರ. ಹೌದ್ರಿ.
ಸುಮಾರು ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಕಟ್ಟ್ಯಾರಲ್ಲ, ತಡ್ರಿ ಒಂದ್ ಮಿನಿಟ್.
ನಾನೇ ಹೇಳಕತ್ತೀನಿ. ಆಯ್ತು.
ಒಂದ್ ಸ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಕಟ್ಟ್ಯಾರಲ್ಲ, ಅವ್ರಿಗೆ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ರಿಸಿಪ್ಟ್ ಕೊಟ್ಟಾರ, ಬ್ಯಾಂಕಿಂದು ಚಾನಲ್ ತುಂಬಿದ್ದು ಕೊಟ್ಟಾರ.
ಹ್ಮ್ ಹೌದು.
ಉಳ್ದು ದುಡ್ಡು ಅವ್ರಿಗೆ ಅದ್ರ ಬಗ್ಗೆ ಏನು ಕನ್ನಡಿ ಕೊಟ್ಟಿಲ್ಲ ಅವರು.
ಎಷ್ಟು ಎಷ್ಟು ತುಂಬಿರಿ ನೀವು ಬ್ಯಾಂಕಿಗೆ?
ಉಳ್ದ ಬಗ್ಗೆ ಸರ ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿದಾಗ ಅರವತ್ತು ಸಾವಿರ ರೂಪಾಯಿ ತುಂಬಿದ ಪಾವತಿ.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ, ಒಂದ್ ಲಕ್ಷ ಮೂವತ್ತು ಸಾವಿರ ತಡ್ರಿ, ನಾವು ಹೇಳೋದು ಈ ರೀತಿ ಅವರು ಏನ್ ಮಾಡ್ಯಾರ, ನೀವು ಇಪ್ಪತ್ತೈದು ಸಾವಿರ ನಿಮ್ ಪ್ಲಾಟ್ ಬೇಕಾದ್ರೆ ಸುಮ್ನೆ ಯಾರ ಮುಂದೆ ಹೋ ಹೇಳ್ಬಾರ್ದು, ಯಾರಿಗೆ ಹೇಳ್ಬಾರ್ದು, ಈ ರೀತಿ ಕಂಡೀಷನ್ ಮಾಡ್ತಾರ ಯಾರು ಸಂಘದವರು.
ಅದಂತ
ಒಂದ್ ಲಕ್ಷ ಇಪ್ಪತ್ತು ಸಾವಿರ ನಮ್ಮ ಕಡೆ ಕೃಪ್ ಅದಾವ ಕೊಟ್ಟವ್ರು. ಈಗ ಅವ್ರು ಬಂದು ಆಲ್ರೆಡಿ ಬಾಯ್ ಮಾಡಿ ಚೆಕ್ ಬರ್ಸ್ಕೊಂಡು ಹೋಗ್ಯಾರ, ನನ್ ಗಂಟು ಬಂದು ಸಾಕಂತೇಳಿ ಕೊಟ್ಟಾರ. ಈಗ
ಆ ಸಂಘದವ್ರು ಯಾರ್ಯಾರ ಹೆಸರು ಹೇಳ್ರಿ.
ಸಂಘದವರು ಅವರು ಹೇಳ್ಬೇಕು, ನಾವು ಮಾಹಿತಿನವ್ರಿಗೆ ಬಿಡವಲ್ಲ ನಮ್ಮ ಮುಂದೆ, ನಮ್ಗೆ ಇವ್ರು ಮೂವರ ಗೊತ್ತೀಗ. ಆಮೇಲೆ ಈಗ ಇನ್ನೊಂದು ತಪ್ಪು ಮಾಹಿತಿ ಹೇಳಿದ್ರು. ಈಗ ಸುಮಾರು ಒಂದು ಕೋಟಿ ಅವ್ಯವಹಾರ ನಡತಂತ ನಾ ದೊಡ್ಡ ಬಸ್ತರ ನದರಿಗೆ ತೊಗೊಂಬಂದ್ರು ನಂಬಲಿಲ್ಲ ಅವರು. ಯಾವಾಗ ಇದು ಒಂದು ಲಕ್ಷ ಇಪ್ಪತ್ತು ಸಾವಿರ ತನಕ ಬಂತು, ಅವಾಗ ಅವು ಒಂದು ಕೋಟಿ ಸನಿಯಾಕ ಬಂತು. ಅದ್ರೊಳಗ ಇವರು ಎರಡ್ ಸಾವಿರ ಹನ್ನೊಂದು ಹನ್ನೆರಡರಾಗ ಖರೀದಿ ಮಾಡ್ತಾರೆ. ಅದು ಬಸವನಗೌಡ, ತಿಮ್ಮನಗೌಡ, ಕರುಣಗೌಡ ಅಂತೇಳಿ ಎರಡ್ ಸಾವಿರ ಹನ್ನೊಂದರಾಗ ಅವ್ರ ಹೆಸರಲ್ಲಿ ಐತಿ. ಎರಡ್ ಸಾವಿರ ಹನ್ನೆರಡಕ್ಕ ಖರೀದಿ ಮಾಡ್ತಾರ. ಎರಡ್ ಸಾವಿರ ಹನ್ನೆರಡಕ್ಕೆ ಖರೀದಿ ಮಾಡಿದ ಎರಡ್ ಸಾವಿರ ಹದಿಮೂರಕ್ಕೆ ಅವ್ರು ಅವ ತೀರ್ಕೊಂತಾನ. ಹೆಂಡ್ರು ಮಕ್ಳು ಬಂದು ಕುಂದಿರ್ತಾರ. ನಾವು ಯಾವಾಗ ಇಪ್ಪ ಎರಡ್ ಸಾವಿರ ಇಪ್ಪತ್ತೆರಡಕ್ಕೆ ಡಿ ಸಿ ಆಫೀಸಿಗೆ ಹೋದಾಗ ಹೊಳ್ಳಿ ಅವಾಗ ಮ- ವಾರಸ ಮಾಡಿಸ್ತಾರ ಒಂಬತ್ತು ವರ್ಷ ನಂತರ. ನಾವು ಹೋಗಿ ಬಂದಿಂದ ಅವಾಗ ಪ್ರೊಸೀಜರ್ ಚಾಲು ಆಗ್ಯಾವ ಇವರು. ನಾವು ದುಡ್ಡು ಕಟ್ಟಿದ್ದು ಬಿಟ್ಟು ಇವ್ರು ರಾಜೀವ್ ಗಾಂಧಿ ಸಿ ಎಮ್ಗೆ ಒಂದು ಲೆಟರ್ ತೊಗೊಂತಾರ ಡಿ ಸಿ ಆಫೀಸ್ಲಿದ್ದ. ನಾವು ಒಂಬತ್ತು ಎಕರೆ ಒಂದು ಗುಂಟೆ ನಾವು ಖರೀದಿ ಮಾ ತಗೊಂಡ್ ಜಾಗ ನೋಡಿ ನಿವೇಶನ ಮಾಡಕ್ಕೆ ಯೋಗ್ಯವಾದ ಸ್ಥಳ ಅಂತೇಳಿ ಅನುದಾನ ಕೇಳಿ ಪತ್ರ ಬರೀತಾರ. ನಾವು ಅನುದಾನ ನಾವು ಅನುದಾನ ಕೇಳಂತ ನಿಮ್ಗೆ ಹೇಳಿಲ್ಲ, ನಾವು ದುಡ್ಡು ಕಟ್ಟಿವಿ ಅದ್ರ ಸಲುವಾಗಿ. ಆ ದುಡ್ಡಿಂದಲ್ಲಿ ನೀವು ಜಾಗ ತೊಗೊಂಡ್ರಿ. ಇವತ್ತು ಮಾ ಅದನ್ನ ಮೊದಲು ಏನಾರ ಮಾಡಿ ನಿಮ್ಮ ಹೆಸರು ಖರೀದಿ ಹಾಕೋರ್ ಅಂತ ಹೇಳಿದೀವಿ. ಈ ನಾಳೆ ಅಣ್ಣತಮ್ಮರ ಅಣ್ಣತಮ್ಮರ ವಿಶ್ವಾಸ ಇರಂಗಿಲ್ಲ. ಒಂಬತ್ತು ಎಕರೆ ಒಂದು ಒಂದು ದೊಡ್ಡ ಜಾಗ ಇವತ್ತಿನ ಇದು ಇದ್ರೊಳಗ ಬಂಗಾರ ಮತ್ತು ಜಾಗದ ಭಾಳ ವ್ಯಾಲ್ಯೂ ಐತೆ, ನೀವು ಅರ್ಥ ಮಾಡ್ಕೋರಂತ ಎಷ್ಟು ಹೇಳಿದ್ರು ಕೇಳಿಲ್ಲ. ಕಡೆಗೂ ಮಾರಿಬಿಟ್ರು ಅವ್ರು. ನಾ ಎಷ್ಟು ತರ ಅಲ್ಲಿದ್ದ ಹೇಳಿ ಅವ್ರಿಗೆ. ಆಮೇಲೆ ಈ ದುಡ್ಡು ಉಳ್ದತ್ತೆ. ಒಂದು ಕೋಟಿ ವ್ಯವಹಾರದಾಗ ಇವ್ರು ನಾಲ್ಕು ಲಕ್ಷದಂಗ ತೊಗೊಂಡಿವಿ ಅಂತ ಹೇಳಿದ್ರು ನಮ್ಗೆ ಮೊದಲಿದ್ದ. ಒಂಬತ್ತು ಎಕರೆ ಅಂದ್ರೆ ಮೂವತ್ತಾರು ಲಕ್ಷ ಇತ್ತು, ಇನ್ನೂ ಅರವತ್ನಾಲ್ಕು ಲಕ್ಷ ಉಳಿತಲ್ಲ. ಏನ್ ಮಾಡಿದ್ರಿ ಏನ್ ಮಾಡಿದ್ರಿ ಒಟ್ಟ ಬಾಯಿ ಬೀಳಿಲ್ಲ. ಲಾಸ್ಟಿಗೆ ಅದ್ರೊಳಗೆ ಇದ್ದಂತ ದುಡ್ಡಿನೊಳಗ ಆರು ಎಕರೆ ಎಂಟು ಗುಂಟೆ ಖರೀದಿ ಮಾಡ್ತಾರೆ ಒಬ್ಬ ಸಂಘದ ಡೈರೆಕ್ಟರ್ ಹೆಸರಲ್ಲಿ.
ಹ್ಮ್
ಅದನ್ನ ಎರಡ್ ಸಾವಿರ ಹದಿನಾರಾಗ ಖರೀದಿ ಮಾಡ್ತಾರೆ, ಎರಡ್ ಸಾವಿರ ಹದಿನೆಂಟು ಹತ್ತೊಂಬತ್ತರ ಮಾರ್ತಾರೆ ಇವರು. ನಮ್ಮ ಕಡೆ ಕನ್ನಡ ಅದಾವು. ಈ ತಮ್ದು ಸೇಫ್ಟಿ ನೋಡ್ಕೊಂಡ್ರು ತಮ್ದು ಈಗ ಅವ ಕುಡಿಗೆ ಹೆಸರು ಇವ್ರ ಹೆಸರು ಖರೀದಿ ಮಾಡಿದ್ರೆ ನಮ್ಮ ಜಾಗ ಉಳಿತಿತ್ತಿಲ್ಲ ಇವತ್ತು.
ಹ್ಮ್
ಇವ್ರ ಹೆಸರು ಖರೀದಿ ಮಾಡಿ ಇವ್ರು ಏನೋ ಯಾವ- ಅವ್ಯವಹಾರ ಮಾಡ್ಯಾರ ಅಂತೇಳಿ ನಮಗೆ ನಿನ್ನೆ ಹೇಳ್ತಾರ. ಏ ಆ ಜಗದ ಮ್ಯಾಗ ಒಂದು ಕಾರ್ ಗಾಡಿ ತೊಗೊಂಡಿದ್ರು, ಅದಕ್ಕೆ ನಾವು ಮಾರ್ಚೀವಿ ಅಂತ ಹೇಳ್ತಾರ.
ಯಾರ್ ಕಾರ್ ಗಾಡಿ ತಗೊಂಡ್ರ ಅಂತ?
ಅದು ನಿಮ್ಮ ಸದಸ್ಯರು ಹೇಳ್ಯಾರ, ನಮ್ಮ ಮತ್ತೆ ಯಾರು ಹೇಳ್ತಾರ?
ಹೇಳ್ರಿ ಹೇಳ್ರಿ.
ಯಾರು ಹೇಳ್ಯಾರ? ಇವ್ರು ಇವ್ರ ಸದಸ್ಯರು.
ಕಾರ್ ಗಾಡಿ
ಆ ನಮಗ್ ಗೊತ್ತಿದ್ದಿಲ್ಲ. ಈಗ ಅವರು ನೀವು ಗೊಟ್ರು ತಿಳಿಸಿದ್ರೆ ಗೊಟ್ರು ಕರ್ಸಬೇಕು, ಕರ್ಸ್ರಿ ಅವ್ರಿಗೆ ಹೇಳ್ತೀನಿ ನಾನು.
ಇಲ್ಲ ಇಲ್ಲ, ನೀವು ಹೇಳ್ರಿ, ನಿಮ್ಗೆ ನಾವು ಅನ್ಯಾಯ ಅನ್ನಂಗಿಲ್ಲ.
ಈ ತಮ್ಮ ಜಾಗದ ಬಗ್ಗೆ ಸೇಫ್ಟಿ ನೋಡ್ಕೊಂಡ್ರು ಆರು ಸ ಆರು ಎಕರೆ ಎಂಟು ಗುಂಟೆ. ಈ ನಮ್ದೆ ನಮ್ದು ಈ ರೀತಿ ಯಾಕೆ ಮಾಡ್ಲಿಲ್ಲ?
ಇದು ಆರೋಪ ಇದಾವ, ಆರೋಪ ಪ್ರತ್ಯಾರೋಪ ಇದಾವ.
ಆರೋಪ ಅಲ್ಲ, ನೀವಾಗಿ ತಿಳಿಸಿದ್ರ. ಏ ಕರ್ಸ್ರಿ ಅವ್ಗ, ಗೊಟ್ರನ್ ಕರ್ಸ್ರಿ.
ಬ್ಯಾಡ ಹೇಳ್ರಿ, ಹೋಗ್ಬಿಟ್ರಿ ಅವ್ರು ನೀವು ಅಂದ್
ನೀವು ಬೇಡ ಅಂದಿರಿ.
ಮತ್ತೀಗ ನೀವು ಹೇಳ್ತಿರಲ್ಲ ನಾವು ಯಾರು ಹೇಳಿಲ್ಲ ಅಂತೇಳಿ, ಅವ್ರಿಗೇನ
ಹೇಳ್ಬಾರ್ದು. ಯಾರು ಹೇಳಿಲ್ಲ ಅಂತ ಯಾಕೆ ಹೇಳಿದಿ? ಯಾರು ಹೇಳಿಲ್ಲ ಅಂತ ಹೆಂಗ್ ಹೇಳಿದಿ?
ಈ ರೀತಿ ಮೋಸ ಮಾಡ್ಯಾರ ಈಗ.
ತಪ್ಪದಲ್ಲ ಅದು.
ಈಗ ಅದು ಏನಾತ್ರಿ?
ಈ ಆರ್ ಎಕರೆ ಅಲ್ಲ, ಆರ್ ಎಕರೆ ಎಂಟು ಗುಂಟೆ ಇವ್ರ ಹೆಸರು ಖರೀದಿ ಮಾಡಿದ್ರಿ ಇಲ್ಲಿ ನೀವು?
ಹೌದು, ಖರೀದಿ ಮಾಡಿದ್ವಿ.
ಖರೀದಿ ಮಾಡಿದ್ರಿ.
ಆರ ಇನ್ನೊಂದು ಹೇಳ್ತೀನಿ, ಆ ಹತ್ತು ಎಕರೆ ಇದು ಒಂಬತ್ತು ಎಕರೆ ನಾವು ಖರೀದಿ ಮಾಡೋ ಮುಂದ ಸರ್ ಡಿಸೈಡ್ ನಮ್ ಡಿಸೈಡ್ ಆಗಿತ್ತು.
ಮಂದಿ ಜನ ಹೆಚ್ಚಾಗ್ಯಾರ ಅಂತ ಇನ್ನೊಂದ್ ಎರಡು ಎಕರೆ.
ಯಾಕಂದ್ರೆ ಅವ್ರಿಗೆ ಯಾರ್ದು ವಿಶ್ವಾಸ ಇರುತ್ತ, ನಮ್ಮ ಸಾಹೇಬ್ರದ್ದು ಯಾರ್ದು ವಿಶ್ವಾಸ ಐತೆ, ನಾವು ಅವ್ರಿಗೆ ಕೊಡ್ಬೇಕಾಗ್ತದ. ಈಗ ನಾವು ಆಫೀಸರ್ ಅಲ್ಲ, ನಾವೊಬ್ಬ ಸಾಮಾನ್ಯ ವ್ಯಕ್ತಿ. ಅವ್ರು ಹೇಳ್ದಂಥ ವ್ಯಕ್ತಿನ ನಾವು ಆರಿಸ್ಬೇಕಾಗ್ತದೆ, ಅದು ಅನಿವಾರ್ಯ. ಅದ ಪ್ರಕಾರ ಸರ್ ಹೇಳಿದ ವ್ಯಕ್ತಿನ ನಾವು ಕೂಡ್ಗಿ ಅಂತ ಹೇಳಿದ್ರು. ಅವರು ಶಿವಾನಂದ ಕೂಡ್ಗಿ ಅಂತೇಳಿ, ಅವರು ಅವರು ಆತ್ಮೀಯರು, ಒಂದೇ ಕ್ಲಾಸ್ಮೇಟು, ಅವ್ರು ಚೆನ್ನಾಗಿದ್ರು, ಅವ್ರವ್ರ ದೋಸ್ತಿ ಚೆನ್ನಾಗಿದ್ರು, ಅವರ ಹೆಸರು ಅವ್ರು ಸೂಚನೆ ಮಾಡಿದ್ರು, ಅದಕ್ಕೆ ಅವ್ರ ಹೆಸರಲ್ಲೇ ತಗೊಂಡಿದ್ವಿ. ಆನಂತರ ನಾವ ತಗೋತೀವಿ ಅಂತ ನಾವು ಹೆಂಗೆ ಹೇಳತ್ತ? ಅವಾಗ ಇನ್ನೊಂದು ರೂಲ್ಸ್ ಇತ್ತು, ಏನು ಹೊಲ ಇದ್ದವ್ರು ಹೊಲ ತಗೋಬೇಕು, ಹಾ ಹೊಲ ಇದ್ದವರು ಹೊಲ ತಗೋಬೇಕಂತ ರೂಲ್ಸ್ ಇತ್ತು. ಅದು ಆ ನಂತರ ಇವ್ರು ಆರು ಎಕರೆ ಯಾಕೆ ತಗೊಂಡ್ರು ಅಂತೇಳಿ ಅವಾಗ ಒಂದು
ಇಲ್ಲ ತಡ್ರಿ ಅವರು, ಇಲ್ಲ ನಿಮಗ ದಾರಿ ತಪ್ಸ ವಿಚಾರ ಮಾಡ್ತಾರ. ನಮಗ ಅಲ್ಲಿ ತಡ್ರಿ, ನೀವ್ ಹೇಳ್ಬೇಡ್ರಿ, ಎಲ್ಲ ಮಾರಿಬಿಟ್ರಿ ಅದನ್ನು. ಏನ್ ಉಳ್ಸೊಂಡ್ರಿ ಅದನ್ನ? ಉಳ್ಸೊಂಡ್ರಿ ನೀವ್ ಏನಾರ ಉಳ್ಸೊಂಡಿದ್ರಿ ಹೇಳ್ರಿ ಅದನ್ನ.
ಎದಕ್ಕೆ ಉಳಿಸ್ಕೊಳ್ಬೇಕು? ಅದಕ್ಕೆ ಅದು
ಮತ್ತೆ ಎದಕ್ ಮಾಡಿದ್ರಿ ಅದನ್ನ? ಎದಕ್ ಮಾಡಿದ್ರ ಆ ಉದ್ಯೋಗ? ನಿಮ್ಗೆ ಯಾರು ಉಳಿದ ರೊಕ್ಕದ ತಗೊಂಡ್ರಿ ಅಲ್ಲ ನೀವು?
ಉಳಿಸ್ಬೇಕು.
ಅಲ್ಲಿ ತಡ್ರಿ, ಅದು ಏ- ಅಲ್ಲ, ದೊಡ್ಡ ಬಸವರಾಜ ಇರ್ಲಿ, ಕೊಣ್ಣೂರು ಇರ್ಲಿ, ಕಾಪ್ಸೆ ಇರ್ಲಿ, ಅವ್ರು ಈಗ ಮತ್ತೆ ಹೇಳ್ತಾರ ಜಾಗ ತಗೊಂಡ್ ಕೊಡ್ತೀವಿ. ಅವ್ರ ಮೇಲೆ ನಮ್ಗೆ ಹೇಳಕ್ಕೆ ವಿಚಾರ ಇಲ್ಲ. ನಮ್ಗೆ ಇವತ್ತಿನ ದುಡ್ಡು ಕೊಟ್ಟು ಅವ್ರು ಹೋಗ್ಬೇಕಷ್ಟ. ಇದು ಬಿಟ್ಟು ಬೇರೆ ಏನಿಲ್ಲ. ನಮಗೆ ಪ್ಲಾಟ ಬೇಡ, ಅವ್ರ ಆಸ್ತಿನೂ ಬೇಡ, ನಮ್ಗೆ ರೊಕ್ಕ ಬೇಕು ಇವತ್ತು.
ರೊಕ್ಕ ಬೇಕು.
ಯಾಕಂದ್ರ ಹದಿನೈದು ವರ್ಷ ವಿಶ್ವಾಸ ಉಳ್ಕೊಂಡ್ರೆ ಈಗ ಯಾರು ನಂಬ ಅಂದ್ರೆ ನಂಬ್ತಾರ್ರಿ ಅವ್ರಿಗೆ.